ನೀನ ನೀನ್ ಏನ್ ಅನ್ಕೊಂಡಿದ್ಯಾ? ಏನ್ ಎಲ್ರನ್ನೂ ಬದಲಾಯಿಸ್ಬಿಡ್ತೀಯಾ? ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗ್ತಾ ಇರೋ, ನಮ್ಮ ಮಾತ್ರ ಆಟ ಆಡ್ಬೇಡ.
ಆಟಾಡಿದ್ ನಾನಲ್ಲ, ನನ್ನ ಬದುಕಲ್ಲಿ ಆಟಾಡಿದ್ದು ನಿನ್ನ ತಮ್ಮ. ಈಗ ನಾನು ಆಟದ ಪರಿಣಾಮ ಏನು ಅಂತ ತೋರ್ಸಕ್ ಬಂದಿದ್ದೀನಿ.
ತುರ್ಕಿಯಂದರೆ ಸುಂಟರ ಗಾಳಿನ ಎತ್ತರ್ಲೆ ತರಗೆಲೆ ಬೇರು ಸಮೇತ ಹೂಳೆಂದು ಹೊಕ್ಕಿಯೋ.
ನೀನು ನಿರೀಕ್ಷೆ ಮಾಡದೆ ಇರೋದನ್ನ ನಾನು ಉತ್ತರ ಕೊಡ್ತೀನಿ. ನನಗೆ ಅಸ್ತಿತ್ವನೇ ಇಲ್ಲ ಅನ್ನೋ ಹಾಗೆ ಟ್ರೀಟ್ ಮಾಡೋಕ್ಕೆ ನಾನು ಬಿಡಲ್ಲ. ಕೂತಿದ ಮೇಲೆ ನೀರು ಕುಡಿಲೇಬೇಕಲ್ಲ. ರೂಮಲ್ಲಿ ಹೇಳಿ ರೆಸ್ಟ್ ಮಾಡ್ಬೇಕು ನಾನು.
ಮೇಲೆ ಫಸ್ಟ್ ಫ್ಲೋರ್.
ಹುಲಿ ಬೇಟೆಯಾಡೋದನ್ನ ಬಿಟ್ಟು ಹುಲ್ ತಿನ್ನೋಕೆ ಶುರು ಮಾಡಿದ್ರೆ ಅದಕ್ಕೆ ಮೂರು ಕಾಸಿನ ಬೆಲೆ ಇರೋದಿಲ್ಲ.
ಕೋಪಕ್ಕೆ ಬೀಗ ಹಾಕೆ ಸಖಿಯೇ, ಪ್ರೀತ್ಸೋಕೆ ಬೀಗ ಯಾಕೆ ಸಖಿಯೇ.
ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದ ಪೂತ ಹೃದಯದ ಜೋಕಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಅದಕ್ಕೆ ಬನ್ನಿ, ಅರೆ ಬನ್ನಿ ನೀವು.
ಅದ್ಕೆ ಹಾಯ್ ಅದ್ಕೆ.
ಹಾಯ್ ಮೈನಾಸ್.
ಕಂಗ್ರ್ಯಾಚುಲೇಷನ್ ಅದ್ಕೆ. ಹುಲಿಗಳಿವೆ ಎಚ್ಚರಿಕೆ ಅನ್ನೋ ಮನೆಯಲ್ಲಿ ಸಿಂಬಳಿ ಯಾಕೆ ಬಂದ್ರಿ ಅದಕ್ಕೆ? ಹೆಂಗಸರಿಗೆ ಪ್ರವೇಶ ಇಲ್ಲ ಅನ್ನೋ ಮನೆಗೆ ಯಜಮಾನಿಯಾಗಿ ಬಂದ್ರಿ ಅದಕ್ಕೆ ನೀವು. ಸಾಕು ಕೂಡ.
ಯಾಕೆ ತಡ ಮಾಡ್ತಿದ್ಯಾ? ಗಾಡಿ ಹತ್ತಿದ್ಯಾ ಅಥವಾ ಹೊತ್ಕೊಂಡು ಹೋಗ್ಲಾ?
ಕುತ್ಕೊಂಡು ಹೋಗ್ತೀಯಾ? ಮುಟ್ಟು ನೋಡಿದ ನನ್ನ. ವೇದ, ಈ ಪೊರ್ಕೆ ನಿನಗೆ ಮತ್ತೆ ಕಾಟ ಕೊಡ್ತಿದ್ದಾನ? ಅಯ್ಯೋ, ಹಾಗೆಲ್ಲ ಏನೂ ಇಲ್ಲಮ್ಮ. ವೇದ, ನಿನ್ ನಿನಗೆ ಹೌದಮ್ಮ, ನನಗೆ ಮದುವೆ ಆಯ್ತು. ಮದ್ವೆನಾ? ಯಾರ ಜೊತೆ ಅಮ್ಮ?
Neenadhena Neenadhena ನಿನ್ನೊಂದಿಗೆ ಜೀವನ.